ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಗ್ರಂಥದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ಆ ಗ್ರಂಥಕ್ಕೆ ಸಂಬಂಧಪಟ್ಟ ಕೆಲವು ಆಕರಗಳನ್ನಿಟ್ಕೊಂಡು ಒಂದು ಆಳವಾದ ವಿಶ್ಲೇಷಣೆ ಮಾಡೋಣ ಅಂತ.
ಹೌದು, ನಮ್ಮತ್ರ ಇರೋದು ಮುಖ್ಯವಾಗಿ ಆ ಗ್ರಂಥದ ಕೆಲವು ಭಾಗಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕೆಲವು ಪತ್ರಗಳು.
ಸರಿ, ಈ ಗ್ರಂಥ ನಿಜವಾಗ್ಲೂ ಏನ್ ಹೇಳುತ್ತೆ, ಇದರ ಮಹತ್ವವೇನು, ಮತ್ತೆ ಆ ಸಂಧ್ಯಾವಂದನೆ ಅನ್ನೋ ಕರ್ಮಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ನಮಗೆ ಸಿಕ್ಕಿರೋ ಆಕರಗಳನ್ನೇನೆ ಇಟ್ಕೊಂಡು ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ?
ಖಂಡಿತ.
ಮೊದ್ಲು ಈ ಸಂಧ್ಯಾವಂದನೆಯ ಅಂತರಂಗ ಅನ್ನೋದು ದೊಡ್ಡ ಗ್ರಂಥ ಅಂತ ಗೊತ್ತಾಗ್ತಿದೆ. ಆಕರಗಳಲ್ಲಿ ಇದರ ಬಗ್ಗೆ ಏನ್ ಹೇಳ್ತಾರೆ, ಯಾಕಿದಕ್ಕಿಷ್ಟು ಗಮನ?
ಆ ನೋಡಿ, ಆಕರಗಳು ಹೇಳೋ ಪ್ರಕಾರ ಇದು ಗಮನ ಸೆಳೆಯೋಕೆ ಕೆಲವು ಕಾರಣಗಳಿವೆ. ಒಂದು, ಇದರ ವಿಷಯವೇ ಸಂಧ್ಯಾವಂದನೆ. ಇದು ತುಂಬಾ ಜನರಿಗೆ ಗೊತ್ತಿರೋದು ಮತ್ತೆ ಮುಖ್ಯವಾದ್ದು ಕೂಡ.
ಹೌದು, ನಿಜ.
ಇನ್ನೊಂದು, ಪರಮಪೂಜ್ಯ ಗುರುಗಳ ಆಶೀರ್ವಾದ ಇದೆಯಂತೆ ಯೋಜನೆಗೆ.
ಓಹೋ, ಹೌದಾ?
ಮತ್ತೆ ಲೇಖಕರು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು, ಅವರಿಗಾಗ್ಲೇ ವೈದಿಕ ವಿಷಯಗಳಲ್ಲಿ ಗ್ರಂಥ ಬರೆದು ಅನುಭವ ಇದೆ.
ಓಹೋ, ಹೌದಾ?
ಹೌದು, ಅವರ ಹಿಂದಿನ ಕೃತಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಮಂತ್ರ ಅನುಸಂಧಾನ ಅಂತ.
ಆ
ಅದು ಸಾಕಷ್ಟು ಜನಪ್ರಿಯ ಆಗಿದೆ.
ಸರಿ ಸರಿ.
ಅದ್ರ ಜೊತೆಗೆ ಎರಡು ಸಂಸ್ಥೆಗಳು, ಅಂದ್ರೆ ಶ್ರೀಮಠ ಆಚಾರ್ಯ ಸೇವಾ ಟ್ರಸ್ಟ್ ಮತ್ತೆ ಒಕ್ಕಲಿಗ ಗೌಡ ಸಾರಸ್ವತ ಸಮಾಜ, ಇವೆರಡೂ ಸಮಾಜಮುಖಿ ಕೆಲಸ ಮಾಡೋ ಸಂಸ್ಥೆಗಳು. ಇವರು ಪ್ರಕಾಶನಕ್ಕೆ ಕೈಜೋಡಿಸಿದ್ದಾರೆ.
ಹ್ಮ್ ಅದೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದ ಪ್ರಯತ್ನ ಅಂತ ಕಾಣಿಸುತ್ತೆ.
ಹೌದು, ಇದೆಲ್ಲ ಸೇರಿ ಗ್ರಂಥಕ್ಕೆ ಒಂದು ಆ, ಒಂದು ತೂಕ ಬಂದಿದೆ ಅಂತ ಹೇಳ್ಬೋದು.
ಆಯ್ತು, ಇದು ಹಿನ್ನೆಲೆ ಆಯ್ತು. ಗ್ರಂಥದ ಒಳಗೆ ವಿಷಯವನ್ನು ಹೇಳಿರೋ ರೀತಿಯಲ್ಲಿ ಏನಾದ್ರೂ ವಿಶೇಷತೆ ಇದೆಯಾ?
ಇದೆ. ಒಂದು ಸ್ವಾರಸ್ಯಕರವಾದ ಅಂಶ ಆಕರಗಳಲ್ಲಿ ಸಿಗುತ್ತೆ. ಅದು ಹದಿಮೂರನೇ ಸಂಖ್ಯೆಗೂ ಈ ಗ್ರಂಥಕ್ಕೂ ಇರೋ ಸಂಬಂಧ.
ಹದ್ಮೂರನೇ ಸಂಖ್ಯೆ, ಅದು ಹೇಗೆ?
ಹೌದು, ಇದನ್ನ ಒಂದು ವಿಶೇಷ ನಂಟು ಅಂತ ಹೇಳ್ತಾರೆ. ಉದಾಹರಣೆಗೆ ಶ್ರೀರಾಮ ತಾರಕ ಮಂತ್ರ ಇದೆಯಲ್ಲ, ಅದು ಹದಿಮೂರು ಅಕ್ಷರದ ಮಂತ್ರ, ತುಂಬಾ ಪವಿತ್ರವಾದದ್ದು.
ಹಾ ಹ್ಮ್
ಅದೇ ರೀತಿ ಈ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದಲ್ಲಿ ಒಟ್ಟು ಹದಿಮೂರು ಪರ್ವಗಳು, ಅಂದ್ರೆ ಭಾಗಗಳು ಇವೆಯಂತೆ.
ಓ.
ಅಷ್ಟೇ ಅಲ್ಲ, ಅದರಲ್ಲಿ ಬರೋ ಗಾಯತ್ರಿ ಜಪ ಅನ್ನೋ ಒಂದು ಪರ್ವದಲ್ಲಿ ಮತ್ತೆ ಹದಿಮೂರು ಉಪಭಾಗಗಳು.
ಓಹೋ.
ಇನ್ನೊಂದು ವಿಶೇಷ ಅಂದ್ರೆ ಆ ಪರ್ವದ ಗಾಯತ್ರಿ ಸೂಕ್ತ ಸೌರಭ ಅನ್ನೋ ಭಾಗದಲ್ಲೂ ಹದಿಮೂರು ಅಧ್ಯಾಯಗಳಿವೆ. ಹೀಗೆ ಆ ಹದಿಮೂರು ಅನ್ನೋ ಸಂಖ್ಯೆ ಪದೇ ಪದೇ ಬರೋದು ಒಂದು ಗಮನಾರ್ಹವಾದ ವಿನ್ಯಾಸ ಅಂತ ಆಕರಗಳು ಸೂಚಿಸ್ತವೆ.
ಇದು ನಿಜಕ್ಕೂ ಆಸಕ್ತಿಕರವಾಗಿದೆ. ಸರಿ, ಈ ಸಂಖ್ಯೆಗಳ ಆಚೆಗೆ ನೋಡೋದಾದ್ರೆ ಸಂಧ್ಯಾವಂದನೆಯ ಮೂಲ ಉದ್ದೇಶ ಏನು? ಈ ಗ್ರಂಥ ಅದನ್ನ ಹೇಗೆ ವಿವರಿಸುತ್ತೆ?
ಮೂಲಭೂತವಾಗಿ ಆಕರಗಳು ಹೇಳೋದೇನಪ್ಪ ಅಂದ್ರೆ, ಸಂಧ್ಯಾವಂದನೆ ಅನ್ನೋದು ವ್ಯಕ್ತಿಯಲ್ಲಿರೋ ಸುಪ್ತ ಚೈತನ್ಯವನ್ನ, ಶಕ್ತಿಯನ್ನ ಜಾಗೃತಗೊಳಿಸೋ ಒಂದು ಆಧ್ಯಾತ್ಮಿಕ ಸಾಧನ, ಒಂದು ತಪಸ್ಸಿದ್ದಾಗೆ.
ತಪಸ್ಸು?
ಹೌದು. ಇದರ ಮುಖ್ಯ ಗುರಿ ಗಾಯತ್ರಿ ಮಂತ್ರದ ಜಪದ ಮೂಲಕ ಭಗವಂತನನ್ನ ಮೆಚ್ಚಿಸೋದು. ನ ಗಾಯತ್ರ್ಯಾಹ ಪರಂ ಜಪ ಅಂತ ಒಂದು ಮಾತಿದೆಯಲ್ಲ?
ಹೌದು, ಕೇಳಿದ್ದೇನೆ.
ಅಂದ್ರೆ ಗಾಯತ್ರಿ ಮಂತ್ರಕ್ಕಿಂತ ಶ್ರೇಷ್ಠವಾದ ಜಪ ಇನ್ನೊಂದಿಲ್ಲ ಅಂತ. ಇದನ್ನ ಆಕರಗಳು ಒತ್ತಿ ಹೇಳುತ್ತವೆ. ಮತ್ತೆ ಇದು ದ್ವಿಜರಿಗೆ, ಅಂದ್ರೆ ಉಪನಯನ ಆದೋರಿಗೆ, ಅದರಲ್ಲೂ ಬ್ರಾಹ್ಮಣರಿಗೆ ಇದು ಮಾಡಲೇಬೇಕಾದ ಕರ್ಮ.
ಹ್ಮ್
ಇದನ್ನು ಮಾಡ್ದಿದ್ರೆ ಪ್ರತ್ಯವಾಯ ದೋಷ ಬರುತ್ತೆ. ಅಂದ್ರೆ ಒಂದ್ ರೀತಿ ಅಶುದ್ಧನಾಗ್ತಾನೆ ಅನ್ನೋ ಮಾತು ಇದೆ.
ಹಾಗಾದ್ರೆ ಗಾಯತ್ರಿ ಮಂತ್ರ ಅನ್ನೋದು ಕೇವಲ ಜಪಕ್ಕಲ್ಲ, ಅದಕ್ಕೊಂದು ಆಳವಾದ ಅರ್ಥ ಇರ್ಲೇಬೇಕಲ್ಲ. ಗ್ರಂಥ ಅದನ್ನ ಹೇಗೆ ಹೇಳುತ್ತೆ?
ಖಂಡಿತ. ಆ ಗ್ರಂಥದಲ್ಲಿ ಶ್ರೀಮತಾನಂದ ತೀರ್ಥರ, ಅಂದ್ರೆ ಮಧ್ವಾಚಾರ್ಯರ ಋಗ್ಭಾಷ್ಯದ ಆಧಾರದ ಮೇಲೆ ವಿವರಿಸಿದ್ದಾರೆ.
ಓಕೆ.
ಅದರ ಪ್ರಕಾರ ಗಾಯತ್ರಿ ಮಂತ್ರ ಮೂಲತಃ ಶ್ರೀಮನ್ನಾರಾಯಣನ ಸ್ತುತಿ. ಅವನು ಸಕಲ ಗುಣ ಪರಿಪೂರ್ಣ, ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನಾದವನು.
ಹ್ಮ್
ಧಿಯೋ ಯೋನ ಪ್ರಚೋದಯಾತ್ ಅಂತ ಇದೆಯಲ್ಲ ಕೊನೆಯಲ್ಲಿ, ಅದರ ಅರ್ಥ ನಮ್ಮ ಬುದ್ಧಿಗಳನ್ನು ಅವನು ಒಳ್ಳೆಯ ದಾರಿಯಲ್ಲಿ ಪ್ರೇರೇಪಿಸ್ಲಿ ಅಂತ.
ಹ್ಮ್
ಲಕ್ಷ್ಮೀದೇವಿ ಜೊತೆಗಿರೋ ಆ ನಾರಾಯಣನ ದಿವ್ಯ ರೂಪವನ್ನ ಧ್ಯಾನ ಮಾಡೋದು.
ಆ ಆ ಧೀಶಕ್ತಿ ಅಂದ್ರೆ ಏನು?
ಧೀ ಅಂದ್ರೆ ಇಲ್ಲಿ ಕೇವಲ ಬುದ್ಧಿಶಕ್ತಿಯಲ್ಲ, ವಿವೇಕಯುತವಾದ ಶುದ್ಧವಾದ ತಿಳುವಳಿಕೆ, ಪ್ರಜ್ಞೆ. ಈ ಧೀಶಕ್ತಿಯನ್ನೇ ನಾವು ಕೇಳ್ಕೊಳ್ಳೋದು. ಇದ್ರಿಂದನೇ ನಮ್ಗೆ ಯಶಸ್ಸು, ಆಯುಸ್ಸು, ಆರೋಗ್ಯ, ಎಲ್ಲ ಶ್ರೇಯಸ್ಸು ಸಿಗೋದು ಅಂತ ಆಕರಗಳು ವಿವರಿಸ್ತವೆ.
ಇಲ್ಲಿ ಒಂದು ಆಮ್, ನಿಜವಾಗಿಯೂ ಆಸಕ್ತಿಕರವಾದ ಪ್ರಶ್ನೆ ಬರುತ್ತೆ. ನಾವು ಕೇವಲ ಮಂತ್ರಗಳನ್ನ ಹೇಳಿದ್ರೆ, ಉಚ್ಚಾರ ಮಾಡಿದ್ರೆ ಸಾಕಾಗುತ್ತಾ, ಅಥವಾ ಅದರ ಆಚೆಗೆ ಗ್ರಂಥ ಏನಾದ್ರೂ ಹೇಳುತ್ತಾ?
ಖಂಡಿತವಾಗಿಯೂ. ಇದು ಇದೇ ಗ್ರಂಥದ ಒಂದು ಮುಖ್ಯವಾದ ಒತ್ತು ಅಂತ ಹೇಳ್ಬೋದು. ಕೇವಲ ಯಾಂತ್ರಿಕವಾಗಿ, ಅಂದ್ರೆ ಅದರ ಅರ್ಥ ತಿಳಿಯದೆ ಸುಮ್ಮನೆ ಪಠಣ ಮಾಡೋದಕ್ಕಿಂತ ಅದರ ಅರ್ಥವನ್ನ ತಿಳಿದು ಅನುಸಂಧಾನಪೂರ್ವಕವಾಗಿ ಮಾಡಬೇಕು ಅಂತ ಗ್ರಂಥ ಪದೇ ಪದೇ ಹೇಳುತ್ತೆ.
ಹ್ಮ್ ಅನುಸಂಧಾನ ಅಂದ್ರೆ?
ಅನುಸಂಧಾನ ಅಂದ್ರೆ ಆ ಮಂತ್ರದ ಅರ್ಥ, ಅದರ ದೇವತೆ, ಅದರ ಹಿಂದಿನ ತತ್ವ, ಇದೆಲ್ಲ ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋದು.
ಅಂದ್ರೆ ಬರೀ ತುಟಿ ಮಂತ್ರ ಹೇಳಿದ್ರೆ ಸಾಲ್ದು, ಮನಸ್ಸೂ ಪೂರ್ತಿಯಾಗಿ ಅದರಲ್ಲಿ ಭಾಗಿಯಾಗ್ಬೇಕು, ಹೌದಲ್ವೇ?
ಅಷ್ಟೇ, ನಿಖರವಾಗಿ ಅದೇ. ಆಗ್ಲೇ ಆ ಆಚರಣೆಗೆ ನಿಜವಾದ ಶಕ್ತಿ, ಆ ಹೆಚ್ಚಿನ ಫಲ ಬರೋದು.
ಹ್ಮ್
ಇದಕ್ಕೊಂದು ಆಧಾರವಾಗಿ ಛಾಂದೋಗ್ಯ ಉಪನಿಷತ್ತಿನ ವಾಕ್ಯವನ್ನ ಆಕರಗಳು ಉಲ್ಲೇಖಿಸುತ್ತವೆ. ಯದೇವ ವಿದ್ಯೆಯ ಕರೋತಿ ಶ್ರದ್ಧಯೋಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ.
ಅದರ ಅರ್ಥ?
ಅಂದ್ರೆ ಜ್ಞಾನದಿಂದ, ವಿದ್ಯೆಯ, ಶ್ರದ್ಧೆಯಿಂದ ಮತ್ತು ಉಪನಿಷತ್ತಿನ ರಹಸ್ಯಾರ್ಥಗಳ ತಿಳುವಳಿಕೆಯಿಂದ, ಉಪನಿಷದ ಮಾಡಿದ ಕರ್ಮವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ, ಹೆಚ್ಚು ಪರಿಣಾಮಕಾರಿಯಾಗುತ್ತೆ ಅಂತ.
ಇದು ಇದು ತುಂಬಾ ಮುಖ್ಯವಾದ ಅಂಶ. ಯಾಕಂದ್ರೆ ಎಷ್ಟೋ ಜನ ಸಂಧ್ಯಾವಂದನೆ ಮಾಡ್ತಾರೆ, ಆದ್ರೆ ಈ ರೀತಿ ಅನುಸಂಧಾನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹಾಗಾದ್ರೆ ಈಗಾಗ್ಲೇ ಸಂಧ್ಯಾವಂದನೆ ಮಾಡ್ತಿರೋರ್ಗೂ ಈ ಗ್ರಂಥದಿಂದ ಪ್ರಯೋಜನ ಇದ್ಯಾ?
ಖಂಡಿತ ಇದೆ. ಯಾಕಂದ್ರೆ ನೀವು ಹೇಳಿದ ಹಾಗೆ ಕೆಲವರು ಅದನ್ನೊಂದು ರೂಢಿಯಾಗಿ ಒಂದು ಕರ್ಮ ಅಂತ ಮಾಡ್ತಾರೆ. ಈ ಗ್ರಂಥ ಬರೀ ಬಾಹ್ಯ ಆಚರಣೆ ಹೇಗೆ ಮಾಡೋದು ಅಂತ ಹೇಳುವುದಷ್ಟೇ ಅಲ್ಲ, ಅದರ ಹಿಂದಿರೋ ಆಳವಾದ ತತ್ವ, ಅದರ ಒಳಗಿನ ಅರ್ಥ ಮತ್ತೆ ಆ ಅನುಸಂಧಾನದ ವಿಧಾನಗಳು, ಇದನ್ನೆಲ್ಲ ತಿಳಿಸ್ಕೊಡುತ್ತೆ. ಇದರಿಂದ ಆಚರಣೆ ಇನ್ನೂ ಹೆಚ್ಚು ಅರ್ಥಪೂರ್ಣ ಆಗುತ್ತೆ, ಫಲಪ್ರದ ಆಗುತ್ತೆ.
ಸರಿ.
ಆಕರಗಳಲ್ಲಿ ಹೇಳೋ ಹಾಗೆ ಗ್ರಂಥದಲ್ಲಿರೋ ಗಾಯತ್ರಿ ಸೂಕ್ತ ಸೌರಭ ಅನ್ನೋ ಒಂದು ಭಾಗ ಇದೆಯಲ್ಲ, ಅದು ಸಾಧಕರಿಗೆ ಈ ಅನುಸಂಧಾನದ ದಾರಿಯಲ್ಲಿ ಒಂದು ಆಪತ್ಮಿತ್ರ ಇದ್ದ ಹಾಗೆ ಅಂತ. ಅಂದ್ರೆ ಕಷ್ಟಕಾಲದ ಗೆಳೆಯಂತರ ಸಹಾಯ ಮಾಡುತ್ತೆ ಅಂತ.
ಆಪತ್ಮಿತ್ರ, ಒಳ್ಳೆ ಹೋಲಿಕೆ. ಈಗ ಈ ಅನುಸಂಧಾನದ ವಿಷಯದಲ್ಲೇ ಮುಂದುವರೆದ್ರೆ, ಗಾಯತ್ರಿ ಜಪ ಶುರು ಮಾಡೋಕೆ ಮುಂಚೆ ಗುರು ಸ್ಮರಣೆ ಮಾಡ್ತಾರಲ್ಲ, ಅದರ ಬಗ್ಗೆ ಗ್ರಂಥ ಏನಾದ್ರೂ ವಿಶೇಷವಾಗಿ ಹೇಳ್ತಾ? ಯಾಕದಷ್ಟು ಮುಖ್ಯ?
ಹೌದು, ಗುರುಸ್ಮರಣೆ ಅನ್ನೋದು ಗಾಯತ್ರಿ ಜಪದ ಒಂದು ಆ, ಅತ್ಯವಶ್ಯಕವಾದ ಪೂರ್ವಾಂಗ ಅಂತ ಹೇಳ್ತಾರೆ. ಅಂದ್ರೆ ಮೊದಲನೇ ಹೆಜ್ಜೆ.
ಓಕೆ.
ಯಾಕೆ ಮುಖ್ಯ ಅಂದ್ರೆ, ಜ್ಞಾನ ನಮ್ಗೆ ಸಿಗ್ಬೇಕಾದ್ರೆ ದೇವರಲ್ಲಿ ಎಷ್ಟು ಭಕ್ತಿ ಇರಬೇಕೋ ಅಷ್ಟೇ ಭಕ್ತಿ ಗುರುಗಳಲ್ಲೂ ಇರಬೇಕು. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಹೇಳುತ್ತಲ್ಲ, ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರೋ ಅಂತ.
ಹೌದು ಹೌದು.
ಆ ಮಾತನ್ನ ಆಕರಗಳು ಉಲ್ಲೇಖಿಸುತ್ತವೆ.
ಇಲ್ಲಿ ಗುರುಗಳು ಅಂದ್ರೆ ಯಾರು? ನಮ್ಗೆ ಉಪನಯನ ಮಾಡಿದ ನಮ್ಮ ತಂದೆಯವರ?
ಅದಕ್ಕಿಂತ ವಿಸ್ತಾರವಾದ ಅರ್ಥ ಇದೆ. ಶ್ರೀಮದಾಚಾರ್ಯರ ತಂತ್ರಸಾರ ಸಂಗ್ರಹದಲ್ಲಿ ಸ್ವಗುರುಂ ಪರಮಗುರುಂ ಚ ಅಂತ ಹೇಳೋದನ್ನ ಆಧಾರವಾಗಿಟ್ಕೊಂಡು ಗ್ರಂಥ ಇಡೀ ಗುರುಪರಂಪರೆಯನ್ನೇ ಸ್ಮರಿಸಬೇಕು ಅಂತ ಹೇಳುತ್ತೆ.
ಇಡೀ ಪರಂಪರೆ ಅಂದ್ರ?
ಹೇಗೆ ಅಂದ್ರೆ, ಮೊದಲು ತಂದೆ. ಇವರು ನಮಗೆ ಗಾಯತ್ರಿ ಮಂತ್ರ ಉಪದೇಶ ಮಾಡಿದ ನೇರ ಗುರು, ಅಂದ್ರೆ ಸ್ವಗುರು.
ಸರಿ.
ನಂತರ ಅಜ್ಜ. ಇವರು ನಮ್ಮ ತಂದೆಗೆ ಉಪದೇಶ ಮಾಡಿದವರು, ಅಂದ್ರೆ ಪರಮಗುರು.
ಹ್ಮ್.
ಆಮೇಲೆ ಶ್ರೀಮದಾಚಾರ್ಯರು. ಇವರು ನಮಗೆ ಭಗವಂತನ ನಿಜವಾದ ಸ್ವರೂಪವನ್ನು ತಿಳಿಸಿದವರು, ಅಂದ್ರೆ ಆಪ್ತಗುರು.
ಓಕೆ.
ನಂತರ ಶ್ರೀ ವೇದವ್ಯಾಸ ದೇವರು. ಇವರು ಎಲ್ಲ ವೈದಿಕ ಜ್ಞಾನಕ್ಕೂ ಮೂಲ, ನಮ್ಮ ಮೂಲಗುರು.
ಹ್ಮ್.
ಕೊನೆಯದಾಗಿ ಪರಮಾತ್ಮ ಶ್ರೀ ವಾಸುದೇವ. ಇವರೇ ಎಲ್ಲಕ್ಕೂ ಪ್ರೇರಣೆ ಕೊಡೋರು, ಎಲ್ಲರಿಗೂ ಗುರು, ಸರ್ವೋತ್ತಮ ಗುರು.
ಓ, ಇದು ಇದು ಬಹಳ ವಿಸ್ತಾರವಾದ ಕಲ್ಪನೆ.
ಹೌದು. ಹೀಗೆ ಪ್ರತಿಯೊಬ್ಬರ ವಿಶಿಷ್ಟವಾದ ಪಾತ್ರ, ಅವರ ಹಿಂದಿನ ತತ್ವವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಸ್ಮರಿಸಬೇಕು. ಹೀಗೆ ಸ್ಮರಿಸಿದಾಗ ಅವರೊಳಗಿರುವ ಭಗವಂತನ ರೂಪಗಳು ಸಂತುಷ್ಟರಾಗಿ ನಾವು ಮಾಡೋ ಗಾಯತ್ರಿ ಜಪಕ್ಕೆ ಇನ್ನೂ ಹೆಚ್ಚಿನ ಫಲವನ್ನು ಕೊಡುತ್ತಾರೆ ಅಂತ ಆಕರಗಳು ವಿವರಿಸ್ತವೆ.
ಅದಕ್ಕೆ ಕೇವಲ ವ್ಯಕ್ತಿಗಳನ್ನ ಸ್ಮರಿಸೋದಲ್ಲ, ಆ ಜ್ಞಾನದ ಪರಂಪರೆಗೆ ನಮನ ಸಲ್ಲಿಸಿದ ಹಾಗೆ.
ಖಂಡಿತ.
ಇದು ಗುರುಗಳ ಮಹತ್ವವನ್ನ ಚೆನ್ನಾಗಿ ತಿಳಿಸ್ದೆ. ಈಗ ಸಂಧ್ಯಾವಂದನೆಯ ಇಡೀ ಪ್ರಕ್ರಿಯೆಯನ್ನ ನೋಡ್ರೆ ಅದರಲ್ಲಿ ತುಂಬಾ ಹಂತಗಳಿದೆ ಅಲ್ವಾ? ಸ್ನಾನದಿಂದ ಹಿಡಿದು ಕೃಷ್ಣಾರ್ಪಣದವರೆಗೆ.
ಹೌದು, ಸುಮಾರು ಹಂತಗಳಿವೆ.
ಎಲ್ಲವನ್ನೂ ವಿವರಿಸೋದು ಕಷ್ಟ. ಆದ್ರೆ ಕೆಲವು ಮುಖ್ಯವಾದ ಹಂತಗಳು ಮತ್ತೆ ಅವುಗಳ ಹಿಂದಿನ ತತ್ವ ಏನು ಅಂತ ಆಖರಗಳ ಆಧಾರದ ಮೇಲೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋಕ್ ಸಾಧ್ಯವಾ?
ಖಂಡಿತ ಪ್ರಯತ್ನ ಮಾಡೋಣ.
ನೋಡಿ, ಸ್ನಾನದಿಂದ ಶುರುವಾಗುತ್ತೆ, ಅದು ಬಾಹ್ಯ ಶುದ್ಧಿಗೆ.
ಸರಿ.
ನಂತರ ಊರ್ಧ್ವಪುಂಡ್ರ ಧಾರಣೆ, ಆಚಮನ, ಇವು ಆಂತರಿಕ ಶುದ್ಧಿಗೆ. ಆಚಮನ ಮಾಡುವಾಗ ಸುಮ್ಮನೆ ನೀರು ಕುಡಿಯೋದಲ್ಲ. ಆಕರಗಳು ಹೇಳೋ ಪ್ರಕಾರ ನಮ್ಮ ಶರೀರ ಪಿಂಡಾಂಡ ಮತ್ತು ಈ ವಿಶ್ವ ಬ್ರಹ್ಮಾಂಡ ಇವೆರಡರಲ್ಲಿ ಇರೋ ಇಪ್ಪತ್ನಾಲ್ಕು ತತ್ವಗಳನ್ನ ಚಿಂತನೆ ಮಾಡಬೇಕಂತೆ.
ಓ, ಅದೊಂದು ತಾತ್ವಿಕ ಚಿಂತನೆ.
ಹೌದು. ಆಮೇಲೆ ಪ್ರಾಣಾಯಾಮ. ಇದು ಬರೀ ಉಸಿರಾಟದ ವ್ಯಾಯಾಮ ಅಲ್ಲ. ದೇಹದ ದೋಷಗಳನ್ನ ತೆಗೆಯೋಕೆ, ಇಂದ್ರಿಯಗಳನ್ನ ಹತೋಟಿಲಿಡೋಕೆ, ಮನಸ್ಸನ್ನ ಏಕಾಗ್ರ ಮಾಡೋಕೆ ಇದು ತುಂಬಾ ಮುಖ್ಯ. ನಮ್ಮ ಅರಿಷಡ್ವರ್ಗಗಳು ಅಂದ್ರೆ ಕಾಮಕ್ರೋಧ ಇತ್ಯಾದಿಗಳನ್ನ ನಿಯಂತ್ರಿಸೋಕ್ಕೂ ಇದು ಸಹಾಯ ಮಾಡುತ್ತೆ.
ಹ್ಮ್.
ನಂತರ ಅರ್ಘ್ಯ ಪ್ರದಾನ, ಸೂರ್ಯನಿಗೆ ಅರ್ಘ್ಯ ಕೊಡೋದು. ಆದರೆ ಇಲ್ಲಿ ಸೂರ್ಯ ಅಂದ್ರೆ ಬರೀ ಆಕಾಶದಲ್ಲಿ ಕಾಣೋ ಸೂರ್ಯ ಅಲ್ಲ, ಅವನ ಒಳಗೆ ನಿಯಾಮಕನಾಗಿರೋ ಶ್ರೀಮನ್ನಾರಾಯಣನಿಗೆ ಆ ಅರ್ಘ್ಯ ಸಲ್ಲುತ್ತೆ. ಇದು ಒಂದು ರೀತಿ ಕೃತಜ್ಞತೆ, ಶರಣಾಗತಿಯ ಸಂಕೇತ.
ಓಕೆ.
ಆಮೇಲೆ ಬರುತ್ತೆ ಗಾಯತ್ರಿ ಜಪ. ಇದು ಸಂಧ್ಯಾವಂದನೆಯ ಹೃದಯ ಭಾಗ ಅಂತ ಹೇಳ್ಬೋದು. ಇದನ್ನ ಗುರುಸ್ಮರಣೆ, ಪ್ರಾಣಾಯಾಮ, ನ್ಯಾಸಗಳೆಲ್ಲ ಮಾಡಿ ಪೂರ್ವ ಸಿದ್ಧತೆಯೊಂದಿಗೆ ಮಾಡಬೇಕು.
ಹಾ.
ಇದರ ಮಹತ್ವವನ್ನು ನಾವೀಗಾಗಲೇ ಮಾತಾಡಿದ್ವಿ.
ಹೌದು.
ಆಮೇಲೆ ಉಪಸ್ಥಾನ ಅಭಿವಾದನ, ಅಂದರೆ ಬೇರೆ ಬೇರೆ ದೇವತೆಗಳಿಗೆ, ದಿಕ್ಪಾಲಕರಿಗೆ, ಋಷಿಗಳಿಗೆ, ಗುರುಗರಿಗೆ ವಂದನೆ ಸಲ್ಲಿಸೋದು. ಇದು ಸೃಷ್ಟಿಯಲ್ಲಿರೋ ಬೇರೆ ಬೇರೆ ದೈವಿ ಶಕ್ತಿಗಳಿಗೆ ನಮ್ಮ ಗೌರವ ತೋರಿಸುತ್ತೆ.
ಹ್ಮ್.
ಕೊನೆಗೆ ಕೃಷ್ಣಾರ್ಪಣ, ಅಂದರೆ ನಾವು ಮಾಡಿದ ಎಲ್ಲ ಕರ್ಮವನ್ನು, ಅದರ ಫಲವನ್ನು ನಾನು ಮಾಡಿದೆ ಅನ್ನೋ ಅಹಂಕಾರ ಇಲ್ಲದೆ ಎಲ್ಲ ಭಗವಂತನಿಗೆ ಅರ್ಪಣೆ ಮಾಡೋದು. ಎಲ್ಲವೂ ಅವನ ಪ್ರೇರಣೆ, ಅವನ ಪೂಜೆ ಅಂದ್ಕೊಳ್ಳೋದು.
ಹ್ಮ್.
ಪ್ರತಿ ಹಂತಕ್ಕೂ ಅದರದ್ದೇ ಆದ ಉದ್ದೇಶ, ಅನುಸಂಧಾನದ ರೀತಿ ಇದೆ ಅನ್ನೋದು ಸ್ಪಷ್ಟ ಆಗ್ತಿದೆ. ಇಷ್ಟೆಲ್ಲ ಶ್ರದ್ಧೆಯಿಂದ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಇದರಿಂದ ಸಿಗೋ ಪ್ರಯೋಜನಗಳೇನು ಅಂತ ಆಕರಗಳು ವಿವರಿಸ್ತಾವ. ಖಂಡಿತ, ಪ್ರಯೋಜನಗಳ ಪಟ್ಟಿ ದೊಡ್ಡದೇ ಇದೆ. ಆಕರಗಳು ಹೇಳೋ ಕೆಲವನ್ನ ಗುಂಪು ಮಾಡಿ ಹೇಳೋದಾದ್ರೆ, ಒಂದು, ಮಾನಸಿಕ ಮತ್ತು ಬೌದ್ಧಿಕ ಲಾಭಗಳು.
ಹೇಳಿ.
ಅಂದ್ರೆ ಏಕಾಗ್ರತೆ ಹೆಚ್ಚುತ್ತೆ, ಧೀಶಕ್ತಿ ಅಂದ್ರೆ ವಿವೇಕಯುತವಾದ ಬುದ್ಧಿ ಜಾಗೃತ ಆಗುತ್ತೆ, ಸಂಕಲ್ಪ ಶಕ್ತಿ ಜಾಸ್ತಿ ಆಗುತ್ತೆ, ಮನಸ್ಸಿಗೆ ಶಾಂತಿ, ಸಂತೋಷ ಸಿಗುತ್ತೆ.
ಹ್ಮ್.
ಎರಡನೇದು ಆಧ್ಯಾತ್ಮಿಕ ಲಾಭಗಳು. ಭಗವಂತನಲ್ಲಿ ನಂಬಿಕೆ, ಶ್ರದ್ಧೆ, ಪ್ರೀತಿ ದೃಢ ಆಗುತ್ತೆ. ಜನ್ಮ ಜನ್ಮಾಂತರದಿಂದ ಬಂದಿರೋ ಅಜ್ಞಾನ ದೂರ ಆಗುತ್ತೆ. ಸತ್ವಗುಣಗಳು ಅಂದ್ರೆ ಒಳ್ಳೆಯ ಗುಣಗಳು ಬೆಳೆಯುತ್ತವೆ. ದಯೆ, ಕ್ಷಮೆ ಈ ತರಹದ ಭಾವನೆಗಳು ಹೆಚ್ಚುತ್ತವೆ. ನಾನು, ನನ್ನದು ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ.
ಸರಿ.
ಮೂರನೇದು ನೈತಿಕ ಮತ್ತು ದೈಹಿಕ ಲಾಭಗಳು. ನಾವು ತಿಳಿಯದೇ ಮಾಡಿರೋ ಪಾಪಗಳು ನಾಶ ಆಗುತ್ತವಂತೆ. ಪ್ರತಿ ಸಂಧ್ಯೆಗೂ ಅದರದ್ದೇ ಆದ ಫಲ ಇದೆ. ನಮ್ಮ ಮಾತಲ್ಲಿ ಮೃದುತ್ವ, ಸತ್ಯತೆ ಬರುತ್ತೆ. ಮುಖದಲ್ಲಿ ಒಂದು ತೇಜಸ್ಸು ಕಾಣುತ್ತೆ. ಮತ್ತೆ ಪ್ರಾಣಾಯಾಮ ಮಾಡೋದ್ರಿಂದ ದೈಹಿಕ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್.
ಒಟ್ಟಾರೆಯಾಗಿ ಹೇಳೋದಾದ್ರೆ ಇದು ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಗೆ, ಕೊನೆಗೆ ಜ್ಞಾನ ಮತ್ತು ಮೋಕ್ಷ ಪಡೆಯೋಕೆ ತುಂಬಾ ಸಹಾಯ ಮಾಡೋ ಸಾಧನ ಅಂತ ಆಕರಗಳು ಹೇಳ್ತವೆ.
ಈ ಪ್ರಯೋಜನಗಳು ಕೇಳೋಕೆ ಚೆನ್ನಾಗಿವೆ. ಇದು ಕೇವಲ ಪಟ್ಟಿಯಲ್ಲ, ನೀವು ಹೇಳಿದ ಹಾಗೆ ಅನುಸಂಧಾನಪೂರ್ವಕವಾಗಿ ಮಾಡಿದ್ರೆ ಇವೆಲ್ಲ ಅನುಭವಕ್ಕೆ ಬರಬಹುದು.
ಖಂಡಿತ.
ಸರಿ, ಲೇಖಕರು ಮತ್ತೆ ಪ್ರಕಾಶಕರ ಮಾತುಗಳಲ್ಲಿ ಏನಾದ್ರೂ ವಿಶೇಷವಾದ ಅಂಶಗಳು ಗಮನಕ್ಕೆ ಬಂದ್ವಾ?
ಹೌದು, ಲೇಖಕರು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ತುಂಬಾ ವಿನಯದಿಂದ ತಮ್ಮನ್ನ ಅಲ್ಪಜ್ಞ, ಅಂದ್ರೆ ಕಡಿಮೆ ತಿಳುವಳಿಕೆ ಇರೋವನು ಅಂತ ಕರೆದುಕೊಳ್ತಾರೆ. ಇಷ್ಟು ದೊಡ್ಡ ಕೆಲಸ ಮಾಡಿದ್ದು ಕೇವಲ ಗುರುಗಳ, ಭಗವಂತನ ಪ್ರೇರಣೆ ಮತ್ತೆ ಸ್ನೇಹಿತರ ಸಹಾಯದಿಂದ ಅಂತ ಹೇಳ್ತಾರೆ.
ಹ್ಮ್
ಈಗಿನ ಕಾಲದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಬೇರೆ ಬೇರೆ ಕಾರಣಗಳಿಂದ ಸಂಧ್ಯಾವಂದನೆ ಮಾಡೋದು ಕಡಿಮೆ ಆಗ್ತಿದೆಯಲ್ಲ, ಅದರ ಬಗ್ಗೆ ಅವ್ರಿಗೆ ತುಂಬಾ ಕಳಕಳಿ ಇದೆ. ಈ ಗ್ರಂಥ ಅದನ್ನ ಮತ್ತೆ ಸ್ವಲ್ಪ ಮೇಲೆತ್ತೋಕೆ ತನ್ನದೊಂದು ಅಳಿಲು ಸೇವೆ ಆಗ್ಲಿ ಅಂತ ಆಶಿಸ್ತಾರೆ.
ಅಳಿಲು ಸೇವೆ, ರಾಮಾಯಣದ ಕಥೆ ನೆನ್ಪಾಗುತ್ತೆ.
ಹೌದು, ಮತ್ತೆ ಹಂಸಕ್ಷೀರ ನ್ಯಾಯದ ಹಾಗೆ, ಅಂದ್ರೆ ಹಂಸ ಹೇಗೆ ನೀರು ಬಿಟ್ಟು ಹಾಲನ್ನಷ್ಟೇ ತಗೊಳ್ಳುತ್ತೋ ಹಾಗೆ ವಿದ್ವಾಂಸರು ಇದರಲ್ಲಿರೋ ಒಳ್ಳೇದನ್ನ ಸ್ವೀಕರಿಸಬೇಕು, ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸ್ಬೇಕು ಅಂತ ವಿನಂತಿಸ್ಕೊಳ್ತಾರೆ.
ಲೇಖಕರ ವಿನಯತೆ, ಅವರ ಆಶಯ ಸ್ಪಷ್ಟವಾಗಿದೆ. ಪ್ರಕಾಶಕರ ದೃಷ್ಟಿಕೋನ ಹೇಗಿದೆ? ಅವರು ಇದನ್ನ ಹೇಗ್ ನೋಡ್ತಾರೆ?
ಪ್ರಕಾಶಕರು ಅಂದ್ರೆ ಆ ಎರಡು ಸಂಸ್ಥೆಗಳು ಮತ್ತೆ ಬೇರೆ ಹಿತೈಷಿಗಳು ಇದನ್ನ ಬರೀ ಒಂದು ಪುಸ್ತಕ ಪ್ರಕಟಣೆ ಅಂತ ನೋಡ್ತಿಲ್ಲ.
ಹೌದಾ?
ಹೌದು, ಇದನ್ನ ಒಂದು ಜ್ಞಾನಯಜ್ಞ ಅಂತ, ಒಂದು ಧರ್ಮ ಪ್ರಚಾರ ಅಭಿಯಾನದ ಭಾಗ ಅಂತ ಪರಿಗಣಿಸ್ತಾರೆ. ಗೀತೆಯಲ್ಲಿ ಕೃಷ್ಣ ಹೇಳಿದ ಹಾಗೆ ಜ್ಞಾನಯಜ್ಞವೇ ಶ್ರೇಷ್ಠ ಅಂತ ಉಲ್ಲೇಖಿಸ್ತಾರೆ.
ಹ್ಮ್
ಮತ್ತೆ ಲೇಖಕರು ಆಧುನಿಕ ತಂತ್ರಜ್ಞಾನವನ್ನ ಬಳಸ್ಕೊಂಡು ಯುವಜನರಿಗೆ ಈ ಜ್ಞಾನ ತಲುಪಿಸ್ಬೇಕು ಅನ್ನೋ ಯೋಚನೆ ಮಾಡಿರೋದನ್ನ ಶ್ಲಾಘಿಸ್ತಾರೆ.
ಓ, ಅಂದ್ರೆ ಡಿಜಿಟಲ್ ಮಾಧ್ಯಮದಲ್ಲೂ ತರೋ ಯೋಚನೆ ಇರ್ಬೋದಾ?
ಇರ್ಬೋದು. ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗ್ರಂಥವನ್ನ ಎರಡು ಸಂಪುಟಗಳಲ್ಲಿ ತರೋ ಯೋಜನೆ ಇದೆ ಅಂತ ತಿಳಿಸಿದ್ದಾರೆ. ಒಂದು ಸಂಪುಟದಲ್ಲಿ ಮಂತ್ರ ಮತ್ತೆ ಅದರ ಅರ್ಥ, ಇನ್ನೊಂದರಲ್ಲಿ ಅಂತರಂಗ ಅಂದ್ರೆ ಅನುಸಂಧಾನದ ಬಗ್ಗೆ. ಆಸಕ್ತಿ ಇರೋರು ನೋಂದಾಯಿಸ್ಕೊಳ್ಳಿ ಅಂತನೂ ಕೋರಿದ್ದಾರೆ.
ಸರಿ, ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟುಗೂಡಿಸಿ ನೋಡಿದಾಗ ಇದರ ಒಟ್ಟಾರೆ ಚಿತ್ರಣವೇನು? ಈ ಆಕರಗಳ ಮೂಲಕ ನಮಗೇನ್ ತಿಳಿದು ಬರುತ್ತೆ ಅಂದ್ರೆ, ಈ ಸಂಧ್ಯಾವಂದನೆಯ ಅಂತರಂಗ ಅನ್ನೋದು ಕೇವಲ ಸಂಧ್ಯಾವಂದನೆ ಹೇಗ್ ಮಾಡ್ಬೇಕು ಅಂತ ಹೇಳೋಂದು ಕೈಪಿಡಿ ಮಾತ್ರ ಅಲ್ಲ.
ಅಲ್ಲವೇ ಅಲ್ಲ.
ಅದಕ್ಕಿಂತ ಹೆಚ್ಚು ಅದರ ಹಿಂದಿರೋ ಆಳವಾದ ತತ್ವ, ಅದರ ಅರ್ಥ, ಅದರ ಆಧ್ಯಾತ್ಮಿಕ ಮಹತ್ವ, ಮುಖ್ಯವಾಗಿ ಅನುಸಂಧಾನಕ್ಕೆ ಒತ್ತುಕೊಟ್ಟು ಇದನ್ನೆಲ್ಲ ಸಮಗ್ರವಾಗಿ ತಿಳಿಸೋ ಒಂದು ದೊಡ್ಡ ಪ್ರಯತ್ನ ಇದು.
ಹೌದು, ನಿಖರವಾಗಿ ಅದೇ. ಇದು ಆಚರಣೆಯನ್ನ ಕೇವಲ ಒಂದು ಬಾಹ್ಯ ಕ್ರಿಯೆಯಾಗಿ ಮಾಡೋದ್ರಿಂದ ಅದನ್ನ ಒಂದು ಅರ್ಥಪೂರ್ಣವಾದ, ಚಿಂತನಾಶೀಲವಾದ ಅಂತರಂಗದ ಅನುಭವವಾಗಿ ಬದಲಾಯಿಸಕ್ಕೆ ಪ್ರೇರಣೆ ಕೊಡುತ್ತೆ.
ಹ್ಮ್.
ಇದನ್ನ ಇನ್ನು ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡೋದಾದ್ರೆ, ಯಾವುದೇ ಧಾರ್ಮಿಕ ಆಚರಣೆಯಾಗ್ಲಿ ಅದರ ಯಶಸ್ಸಿರೋದು ಬರೀ ಹೊರಗಿನ ಆಚರಣೆಯಲ್ಲಿ ಅಲ್ಲ, ಅದರ ಹಿಂದಿನ ಜ್ಞಾನ, ಶ್ರದ್ಧೆ ಮತ್ತೆ ಅನುಸಂಧಾನ ಇದರಲ್ಲೇ ಇದೆ ಅನ್ನೋ ಒಂದು ಸಾರ್ವತ್ರಿಕವಾದ ತತ್ವವನ್ನ ಇದು ಬಲವಾಗಿ ಹೇಳುತ್ತೆ.
ಹೌದು. ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಬಿಟ್ಟೋಗೋಣ.
ಖಂಡಿತ.
ಆಕರಗಳಲ್ಲಿ ಪಿಂಡಾಂಡ ಅಂದ್ರೆ ನಮ್ಮ ಶರೀರ ಮತ್ತೆ ಬ್ರಹ್ಮಾಂಡ ಅಂದ್ರೆ ಈ ವಿಶಾಲವಾದ ವಿಶ್ವ, ಇವೆರಡರ ನಡುವಿನ ಸಂಬಂಧದ ಬಗ್ಗೆ ಮಾತು ಬರುತ್ತೆ, ವಿಶೇಷವಾಗಿ ಆಚಮನದಂತಹ ಕ್ರಿಯೆಗಳಲ್ಲಿ. ಈ ನಮ್ಮ ಸಂಘ ಶರೀರಕ್ಕೂ ಇಡೀ ಬ್ರಹ್ಮಾಂಡಕ್ಕೂ ಇರೋ ಆ ಅದ್ಭುತವಾದ ಸಾಮ್ಯತೆ, ಆ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸಂಧ್ಯಾವಂದನೆಯಂತಹ ನಿತ್ಯಕರ್ಮಗಳು ಕೇವಲ ಧಾರ್ಮಿಕ ಆಚರಣೆಗಳಾಗಿ ಉಳಿಯದೆ ನಮ್ಮನ್ನ, ಈ ವಿಶ್ವವನ್ನ ಅರ್ಥ ಮಾಡ್ಕೊಳ್ಳುವೊಂದು ಸಾಧನ ಆಗ್ಬೋದಾ?
ಹ್ಮ್ ಆಳವಾದ ಪ್ರಶ್ನೆ.
ಇದರ ಬಗ್ಗೆ ಆಳವಾಗಿ ಯೋಚಿಸಕ್ಕೆ ಈ ಗ್ರಂಥ ಖಂಡಿತವಾಗಿಯೂ ಒಂದು ಒಳ್ಳೆಯ ಪ್ರೇರಣೆ ನೀಡಬಹುದನ್ಸುತ್ತೆ.
ಖಂಡಿತವಾಗಿಯೂ.